Hello everyone, welcome to Preethi Kumar vlogs. ಎಲ್ಲ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸ್ಟಾರ್ಟಿಂಗಿಂದ ಎಂಡ್ವರೆಗೂ ಈ ವ್ಲಾಗ್ನ ನೋಡಿ ಅಂತ ಹೇಳ್ತಾ ಇದ್ದೀನಿ. ಇದು ನನ್ನ ರಿಕ್ವೆಸ್ಟ್. ಎಸ್, ಇವತ್ತು ಅಮ್ಮ ಮಾಡೋ ಬಾತನ್ನ ಅಂದರೆ ವೆಜ್ ಪಲಾವ್ನ ತೋರಿಸೋಣ ಅಂತ ಅಂದ್ಕೊಂಡೆ. ನನ್ನ ಬ್ರದರ್ಸ್ ಇಬ್ಬರು ಬಂದಿದ್ದರು, ಹಾಗೆ ಅವ್ರ ಜೊತೆ ಒಂದು ವೀಡಿಯೋ ಮಾಡಿಕೊಂಡು ಅವ್ರಿಗೂ ಯೂಟ್ಯೂಬಲ್ಲಿ ಹೇಗೆ ನಾನು ವೀಡಿಯೋಸ್ನ ಮಾಡ್ತೀನಿ ಅಂತೆಲ್ಲ ಕೇಳ್ತಾಯಿದ್ರು. ಈಗ ಬಾತ್ಗೆ ಪ್ರಿಪೇರ್ ಮಾಡ್ಕೊಳ್ತಾ ಇದ್ವಿ. ಮಾಮೂಲಿ ಏನೇನು ಬೇಕು, ಈರುಳ್ಳಿ, ಟೊಮ್ಯಾಟೊ, ಹಸಿರು ಮೆಣಸಿನ್ಕಾಯಿ, ಪುದೀನ ಸೊಪ್ಪು, ಮೆಂತ್ಯ ಸೊಪ್ಪು, ಚಕ್ಕೆ ಲವಂಗದ ಪುಡಿ, ಹಸಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಅರಿಶಿನ, ಪ್ರತಿಯೊಂದನ್ನು ನಿಮಗೆ ವೀಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಸೊ ಈಗ ನಾವು ಒಗ್ಗರಣೆಗೆ ಹಾಕ್ಕೋಬೇಕಾಗಿರೋದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದು ಸ್ವಲ್ಪ ಬಿಸಿ ಆದಮೇಲೆ ಈರುಳ್ಳಿ, ಹಸಿರು ಮೆಣಸಿನ್ಕಾಯಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನಂತರ ಸೊಪ್ಪುಗಳು ಅಂದರೆ ಮೆಂತ್ಯ ಸೊಪ್ಪು, ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಈ ಮೂರನ್ನು ಒಟ್ಟಿಗೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಆ ಸ್ವಲ್ಪ ನೀರು ಅಂದರೆ ಸೊಪ್ಪೆಲ್ಲ ಸ್ವಲ್ಪ ಸಾಫ್ಟ್ ಆದಮೇಲೆ ಇಲ್ಲಿ ಚಕ್ಕೆ ಲವಂಗದ ಪೌಡ್ರನ್ನು ಹಾಕ್ತಾಯಿದ್ವಿ. ನಂತರ ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಾಗೆ ಟೊಮ್ಯಾಟೊವನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅಂದರೆ ನನ್ನ ಲಾಸ್ಟ್ ವಿಡಿಯೋಲ್ಲೂ ತೋರಿಸಿದ್ದೆ, ನನ್ನ ಹಸ್ಬೆಂಡ್ ಮನೇಲಿ ಹೇಗೆ ವೆಜಿಟೇಬಲ್ ಪಲಾವ್ನ ಮಾಡ್ತಾರೆ ಅಂತ ಹೇಳಿದ್ದೆ. ಬಟ್ ಇದು ನಮ್ಮಮ್ಮ ಮಾಡುವಂಥದ್ದು. ಈಗ ನಾವು ಇದಕ್ಕೆ ಸ್ವಲ್ಪ ಅರಿಶಿನ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀವಿ. ಟೊಮ್ಯಾಟೊನು ಮತ್ತು ಸಾಫ್ಟಾಗಿತ್ತು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ವಿ, ಅದ್ರದ್ದು ಹಸಿ ವಾಸನೆ ಎಲ್ಲ ಹೋಗಿತ್ತು. ಚೆನ್ನಾಗಿ ಫ್ರೈ ಮಾಡಿಕೊಂಡು ಈಗ ನಾವು ಇದಕ್ಕೆ ಧನಿಯಾ ಪುಡಿಯನ್ನು ಆ್ಯಡ್ ಮಾಡ್ತಾಯಿದ್ದೀವಿ. ಇದು ಅಂದರೆ ಈಗ ನಾನು ಏನು ವೆಜಿಟೇಬಲ್ ಪಲಾವ್ ಇಲ್ಲ ಅಂದರೆ ರೈಸ್ ಬಾತ್ ಅಂತ ಹೇಳಿ ಕರಿತೀವಿ. ನೀವು ಯಾವ ಹೆಸರು ಬೇಕೋ ಅದನ್ನು ಇಟ್ಕೊಳ್ಳಿ. ರೈಸ್ ಬಾತ್ ಮತ್ತು ವೆಜಿಟೇಬಲ್ ಪಲಾವ್ ಅಂತ ಹೇಳ್ತೀವಿ. ಇದಕ್ಕೆ ನಾವೀಗ ಅಚ್ಚ ಖಾರದ ಪುಡಿ ಅಥವಾ ಅಚ್ಚ ಮೆಣಸಿನ ಪುಡಿ ಏನಿದೆ ಅದನ್ನು ಎಷ್ಟು ನಿಮಗೆ ಸ್ಪೈಸಿ ಬೇಕೋ ಅಷ್ಟು ಹಾಕ್ಕೊಳ್ಳಿ. ಇದನ್ನು ಚೆನ್ನಾಗಿ ಅಂದರೆ ಹಸಿ ವಾಸನೆ, ಖಾರದ ಪುಡಿದು ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈಗ ಚೆನ್ನಾಗಿ ಫ್ರೈ ಆಗಿರೋದಕ್ಕೆ ಅಳತೆ ಪ್ರಕಾರ ನಾವು ನೀರನ್ನು ಹಾಕ್ಕೊಳ್ತಾ ಇದ್ದೀವಿ. ಅಂದರೆ ಈಗ ಅಮ್ಮ ಪಾತ್ರೆಯಲ್ಲಿ ಹಾಕ್ತಿದ್ದಾರೆ, ಅದರಲ್ಲಿ ಒಂದೂವರೆಯಷ್ಟು ನೀರನ್ನು ಹಾಕ್ಕೊಂಡ್ರು. ಅದು ಚೆನ್ನಾಗಿ ಬಾಯ್ಲ್ ಆಗಬೇಕು. ಈಗ ನೋಡಿ ಎಷ್ಟು ಚೆನ್ನಾಗಿ ಬಾಯ್ಲ್ ಆಗ್ತಾಯಿದೆ. ಈಗ ಬಾಯ್ಲ್ ಆಗ್ತಿದೆ ಅಂದರೆ ನಾನು ಫಸ್ಟೇ ಉಪ್ಪು ಹಾಕಿದ್ದೀನಿ, ಈಗ ಉಪ್ಪು ಹಾಕೋ ನೆಸೆಸಿಟಿ ಏನಿಲ್ಲ. ಈಗ ಅಕ್ಕಿಯನ್ನು ಅಂದರೆ ಎಷ್ಟು ಗ್ಲಾಸ್ ಅಕ್ಕಿ ಬೇಕೋ ನೀವು ಹಾಕ್ಕೊಳ್ಳಿ. ನಾವು 2 ಗ್ಲಾಸಷ್ಟು ಹಾಕ್ಕೊಂಡಿದ್ದೆ. ಅಮ್ಮ ಮೊದಲೇ ಸ್ವಲ್ಪ ಅಕ್ಕಿ ಹಾಕ್ಬಿಟ್ಟಿದ್ರು, ಅದರಿಂದ ಸ್ವಲ್ಪ ಅಂದರೆ ನಾನು ನೀವು ವೀಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಈಗ ಚೆನ್ನಾಗಿ ಅದು ಬಾಯ್ಲ್ ಆಗಬೇಕು. ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಅಂದರೆ ಫ್ಲೇಮ್ ಜಾಸ್ತಿನೇ ಇರಲಿ, ಅದು ಅಕ್ಕಿ ಚೆನ್ನಾಗಿ ಬಾಯ್ಲ್ ಆಗೋವರೆಗೂ. ಈಗ ಚೆನ್ನಾಗಿ ಕುದೀತಿದೆ ಅಂತ ಅಂದಾಗ ಫ್ಲೇಮನ್ನು ಕಡಿಮೆ ಮಾಡಿ, ಅಂದರೆ ಈಗ ಆರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಚೆನ್ನಾಗಿ ಅದು ಬಾಯ್ಲ್ ಆಗಬೇಕು ಮತ್ತು ಅಕ್ಕಿ ಚೆನ್ನಾಗಿ ಬೇಯಬೇಕು. ಆಗಾಗ ನಾವು ಕೈಯಿಂದ ಅಂದರೆ ಸೌಟಿಂದ ತಿರುವಾಗ್ತಾನೆ ಇರಬೇಕು, ಯಾಕಂದರೆ ಅದು ತಳ ಹಿಡಿಯೋಂಥ ಚಾನ್ಸಸ್ ಇರುತ್ತೆ. ಎಸ್, ನಾನು ಸ್ವಲ್ಪ ಹೊತ್ತು ಪ್ಲೇಟನ್ನು ಮುಚ್ಚಿ ಅದನ್ನು ಚೆನ್ನಾಗಿ ಬೇಯೋದಕ್ಕೆ ಬಿಟ್ಟಿದ್ದೆ. ಈಗ ಸ್ವಲ್ಪ ಮಟ್ಟಿಗೆ ಅದು ಚೆನ್ನಾಗಿ ಬೆಂದಿದೆ. ಅದನ್ನು ಮತ್ತೆ ಮತ್ತೆ ಕೈ ಹಾಕಿ ತಿರುವಾಕ್ತಿರ್ಬೇಕು. ಇನ್ನೇನು ರೈಸ್ ಬಾತ್ ರೆಡಿ ಆಗುತ್ತೆ. ಇನ್ನು ಸ್ವಲ್ಪ ಮಟ್ಟಿಗೆ ಅದು ಚೆನ್ನಾಗಿ ಬೆಂದರೆ ಅಕ್ಕಿ ಎಲ್ಲ ಚೆನ್ನಾಗಿ ಬೆಂದಿದೆ ಅಂತಂದರೆ ಇದು ಫೈನಲಿ ರೆಡಿ ಆಗುತ್ತೆ. ಈಗ ನೋಡಿ ರೈಸ್ ಬಾತ್ ರೆಡಿ ಇದೆ. ತೋರಿಸ್ತಾ ಇದ್ದೀನಿ ಯಾವ ಥರ ಆಗಿದೆ ಅಂತ. ಇದು ಬ್ಯಾಚುಲರ್ಸ್ಗೆಲ್ಲ ತುಂಬಾ ಈಸಿ ಆಗುತ್ತೆ. ಯಾವುದೇ ಮಸಾಲೆನ ರುಬ್ಬದೇ ಈಸಿಯಾಗಿ ಮಾಡ್ಕೋಬೋದು. ತುಂಬ ಸಿಂಪಲ್ ಆಗಿರುತ್ತೆ. ನೀವು ಬೇಕಿದ್ದರೆ ಕುಕ್ಕರ್ ಮುಚ್ಚಳನ ಹಾಕ್ಕೊಳ್ಳಿ. ನಮ್ಮ ಮಮ್ಮಿ ಏನೇ ರೈಸ್ ಐಟಮ್ಸ್ ಮಾಡಿದ್ರು, ಅಂದರೆ ಬಾತು ಪಲಾವ್ ಅದು ಏನೇ ಮಾಡಿದ್ರು ಕುಕ್ಕರ್ ಮುಚ್ಚಳ ಹಾಕೋದಿಲ್ಲ. ಅದರಿಂದ ನಾನು ಹಾಗೇ ಅಂದರೆ ಈಗ ನಮ್ಮ ಮಮ್ಮಿ ಮನೆ ಯಾವ ಥರ ಮಾಡ್ತಾರೆ ಅದನ್ನು ನಾನು ನಿಮಗೆ ತೋರಿಸಿದ್ದೀನಿ. ಈಗ ನಾವು ಮಕ್ಕಳಿಗೆ ಹೂಕೋಸಿಂದ ಏನಾದರೂ ಸ್ನ್ಯಾಕ್ಸ್ ಮಾಡೋಣ ಅಂತ ಹೇಳಿ ಮಾಡ್ಕೊಳ್ತಾ ಇದ್ದೀವಿ. ಈಗ ಹೂಕೋಸನ್ನ ಸಣ್ಣದಾಗಿ ಹೆಚ್ಕೊಂಡು ಅದಕ್ಕೆ ಸ್ವಲ್ಪ ಸೋಡಾ, ಸ್ವಲ್ಪ ಉಪ್ಪು, ಅದಕ್ಕೆ ಅಚ್ಕಾರದ ಪುಡಿ, ಹಾಗೆ ಮೆಣಸಿನ ಪುಡಿ ಮತ್ತು ಧನಿಯಾ ಪುಡಿ. ನೀವು ಬೇಕಿದ್ದರೆ ಮಸಾಲೆ ಪೌಡರ್ನೆಲ್ಲ ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಳಿ. ಹಾಗೆ ನಮ್ಮಮ್ಮ ಸ್ವಲ್ಪ ಮಕ್ಕಳಿಗೆ ಟೇಸ್ಟ್ ಬರಲಿ ಅಂತ ಮ್ಯಾಗಿ ಮಸಾಲಾನ ಆ್ಯಡ್ ಮಾಡಿದ್ರು. ಸ್ವಲ್ಪ ಟೇಸ್ಟ್ ಎಲ್ಲ ಚೆನ್ನಾಗಿರುತ್ತೆ. ಹಾಗೆ ಚಿಕನ್ ಮಸಾಲಾನು ಸಹ ಆ್ಯಡ್ ಮಾಡಿದರು. ತುಂಬಾ ಟೇಸ್ಟಿಯಾಗಿ ಬರುತ್ತೆ. ನಮಗಂತೂ ಇದು ತುಂಬಾ ಇಷ್ಟ ಆಗುತ್ತೆ. ಇದಕ್ಕೀಗ ನಾವು ಸ್ವಲ್ಪ ಕಡಲೆ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀವಿ. ನಂತರ ಇದಕ್ಕೆ ಕಾರ್ನ್ಫ್ಲೋರನ್ನು ಹಾಕ್ತಾಯಿದ್ದೀವಿ. ನಮ್ಮಮ್ಮ ಕಾರ್ನ್ಫ್ಲೋರ್ ಹಾಕು ಅಂದರೆ ಸ್ವಲ್ಪ ಅದು ಹಿಟ್ಟು ಅಂಟೋ ಥರ ಇರೋದ್ರಿಂದ ಹಿಂಗೆ ಹಾಕಬೇಕಾದ್ರೇ ಜಾಸ್ತಿ ಬಿದ್ದೋಯ್ತು. ಅದಕ್ಕೆ ಅಮ್ಮನ್ನೂ ಸೇರಿಸಿ ವಿಡಿಯೋ ಮಾಡಿಕೊಂಡೆ. ನಂತರ ಇದಕ್ಕೆ ಮೈದಾ ಹಿಟ್ಟನ್ನು ಹಾಕ್ತಾಯಿದ್ವಿ. ಅಂದರೆ ಸ್ವಲ್ಪನೇ ಹಾಕೊಳ್ಳಿ ಮೈದಾನ. ನಂತರ ಇದಕ್ಕೆ ಅಕ್ಕಿ ಹಿಟ್ಟನ್ನು ಆ್ಯಡ್ ಮಾಡಬೇಕು. ಅಂದರೆ ಈಗ ನಾನು ಎಷ್ಟು ಅಕ್ಕಿ ಹಿಟ್ಟನ್ನು ಅಂದರೆ ಒಂದು ಸ್ವಲ್ಪ ಕ್ವಾಂಟಿಟಿಯಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಅಕ್ಕಿ ಹಿಟ್ಟು ಹಾಕಿದಷ್ಟು ಗರಿ ಗರಿಯಾಗಿ ಬರುತ್ತೆ. ಅಂದರೆ ಆ ಟೆಕ್ಸ್ಚರ್ ಬರಲಿ ಅಂತ ಕಾರ್ನ್ಫ್ಲೋರನ್ನೆಲ್ಲ ಹಾಕ್ತೀವಿ. ಈಗ ಹದವಾಗಿ ಕಲಿಸ್ಕೊಳ್ಳಿ. ಸ್ವಲ್ಪ ನೀರು ಹಾಕಿ ನಮ್ಮಮ್ಮ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದಾರೆ. ಇದು ನಮ್ಮಮ್ಮನ ರೆಸಿಪಿ. ನಮ್ಮಮ್ಮನ ಮನೇಲಿ ಸಿಂಪಲ್ಲಾಗಿ ಮಾಡುವಂತಹ ರೆಸಿಪಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲರೂ ಸಹ ಮನೆಯಲ್ಲಿ ಟ್ರೈ ಮಾಡಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿರೋಂಥದ್ದಕ್ಕೆ ನೀರನ್ನು ಹಾಕಿ ಗಟ್ಟಿಯಾಗಿ, ತುಂಬ ಗಟ್ಟಿನೂ ಅಲ್ಲ, ತುಂಬ ತೆಳುವಾಗಿಲ್ಲ, ಅಂದರೆ ಈಗ ಗೋಬಿ ಎಲ್ಲ ಹೇಗೆ ಮಾಡ್ತೀವಿ ಆ ಹದವಾಗಿ ಕಲಿಸ್ಕೊಂಡ್ರೆ ಸಾಕು. ಅಂದರೆ ಮಕ್ಕಳಿಗೆ ಒಂದು ಕ್ವಿಕ್ಕಾಗಿ ಸ್ನ್ಯಾಕ್ಸ್ ಥರ ಆಗುತ್ತೆ, ಹೆಲ್ದಿ ಫುಡ್ಡು ಆಗುತ್ತೆ. ಅಂದರೆ ಮನೆಯಲ್ಲೇ ಮಾಡ್ತಿರೋದ್ರಿಂದ ಅದು ತುಂಬಾ ಹೆಲ್ದಿ ಅಂತ ಹೇಳ್ತಾ ನಮ್ಮಮ್ಮ ಇವತ್ತು ಮಕ್ಕಳಿಗೆ ಈ ಸ್ನ್ಯಾಕನ್ನು ಮಾಡಿಕೊಡೋಣ ಅಂತ ಹೇಳಿದ್ರು.
ಸಾಕಷ್ಟೇ? ಇನ್ನೇನು ನೀರು ಹಾಕೊಳ್ಳೋದು? ಹಾಂ, ಗಟ್ಟಿಗೆ.
ಆದ್ದರಿಂದ ನಾನು ಸಹ ಸರಿ ಅಂತೆಲ್ಲ ಹೇಳಿ ಎಲ್ಲ ಹೆಚ್ಚಿ, ಅಂದರೆ ಹೂಕೋಸನ್ನೆಲ್ಲ ಹೆಚ್ಕೊಳ್ಳೋದು ಎಲ್ಲ ಮಾಡಿದೆ.
ಹ್ಞೂ.
ಅಮ್ಮ ನಾನು ಕಲಿಸ್ತೀನಿ ವೀಡಿಯೋ ಮಾಡು ಅಂತ ಹೇಳಿದ್ರು. ನಮ್ಮಮ್ಮ ಇಲ್ಲಿ ಹೂಕೋಸಿಂದ ಗೋಬಿಯನ್ನು ಮಾಡೋದಕ್ಕೆ ರೆಡಿ ಮಾಡ್ಕೊಳ್ತಿದ್ರು. ಇಲ್ಲಿ ತಾತ ಮೊಮ್ಮಗ ಹಾಗೆ ಜಗಳ ಮಾಡಿಕೊಂಡು, ಈಗ ನನ್ನ ಮಗಳು ಟಿವಿಲಿ ಬ್ಯುಸಿ ಆಗಿದ್ಲು. ಈ ಕಡೆ ಹಿಟ್ಟು ಸಹ ಕಲಸಿ ರೆಡಿ ಆಗ್ತಾಯಿದೆ. ಫೈನಲಿ ನಾವು ಒಂದನ್ನು ಸ್ಕಿಪ್ ಮಾಡಿದ್ವಿ, ಅರ್ಶಿನ. ಅದನ್ನು ನಾನು ಹೇಳಲೇ ಇಲ್ಲ, ಅಂದರೆ ಹಾಕೋದು ಸಹ ಮರ್ತಿದ್ವಿ. ಲಾಸ್ಟಲ್ಲಿ ಅಮ್ಮ ಅರ್ಶಿನ ಸ್ಕಿಪ್ ಆಗಿದೆ ಅಂತ ಹೇಳಿದ್ರು. ನನ್ನ ಮಗಳು ಅದನ್ನು ಹಾಕ್ಕೊಡ್ತಾಯಿದ್ಲು. ಸೊ ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮತ್ತೆ ಕಲಿಸ್ಕೊಳ್ತಾ ಇದ್ದೀವಿ. ನನ್ನ ಮಗಳಿಗೆ ಯಾವುದೇ ಹಿಟ್ಟನ್ನು ಸಹ ಒಂದು ಸಲ ಟೇಸ್ಟ್ ಮಾಡಬೇಕು.
ಸೊ ಫೈನಲಿ ಹಿಟ್ಟು ರೆಡಿ ಆಯಿತು. ಈ ಹದವಾಗಿ ಕಲಿಸ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಈಗ ಈ ಹಿಟ್ಟನ್ನು ಏನು ಕಲಿಸ್ಕೊಂಡಿದ್ವಿ, ಇದನ್ನು ನಾನೀಗ ಉಂಡೆಗಳಾಗಿ ಮಾಡ್ಕೊಳ್ತೀನಿ. ನೀವು ಬೇಕಿದ್ದರೆ ಮಾಮೂಲಿ ಹಾಗೇ, ಅಂದರೆ ಪಕೋಡ ಎಲ್ಲ ಹೇಗೆ ಹಾಕ್ತೀವೋ ಹಾಗಾದರೂ ಹಾಕೋಬೋದು, ಅಥವಾ ಉಂಡೆಗಳಾಗಿ ಮಾಡಿಕೊಂಡು ಎಣ್ಣೆಯಲ್ಲಿ ಬಿಡಬೇಕು. ಈಗ ಎಣ್ಣೆ ಕಾದಿದೆ, ಒಂದು ಸ್ವಲ್ಪ ಟೆಸ್ಟ್ ಮಾಡೋದಕ್ಕೆ ಅಂತ ಸ್ವಲ್ಪ ಹಿಟ್ಟನ್ನು ಹಾಕಿದ್ದೆ. ಚೆನ್ನಾಗಿ ಕಾದಿದೆ. ಈಗ ಉಂಡೆಗಳು ಮಾಡಿಕೊಂಡು ಅಥವಾ ಪಕೋಡ ಥರ ಯಾವ ಥರ ಬೇಕೋ ಆ ಥರ ಹಾಕ್ಕೊಳ್ಳಿ. ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಹೊತ್ತು ಒಂದು ಕಡೆ ಬೆಂದ ಮೇಲೆ ಮತ್ತೆ ಅದನ್ನು ಮಗ್ಚಾಕೊಳ್ಳಿ, ಯಾಕೆಂದರೆ ಸೀದೋಗ್ಬಿಡುತ್ತೆ. ಒಬ್ಬೊಬ್ರು ಏನು ಮಾಡ್ತಾರೆ ಅಂದರೆ ಕಂಪ್ಲೀಟಾಗಿ ಬೇಯೋವರೆಗೂ ಇಡ್ತೀರ, ಎರಡು ಕಡೆಯೂ ಮಗ್ಚಾಕಿ ಬೇಯಿಸಿ ಕಂಪ್ಲೀಟಾಗಿ ರೆಡಿ ಆಗಿದೆ. ಫೈನಲಿ ಎಲೆಕೋಸಿಂದ ಒಂದು ಸ್ನ್ಯಾಕ್ ರೆಡಿ ಆಯಿತು. ಅದು ಗೋಬಿ ಅಂತಲೂ ಹೇಳ್ಬೋದು, ಡ್ರೈ ಗೋಬಿ ಥರ. ರೈಸ್ ಬಾತು ಮತ್ತು ಹೂಕೋಸಿನ ಗೋಬಿ ರೆಡಿ ಆಯಿತು. ಫೈನಲಿ ತುಂಬಾ ಟೇಸ್ಟಿಯಾಗಿರುತ್ತೆ. ನೀವು ಸಹ ಮನೇಲಿ ಟ್ರೈ ಮಾಡಿ. ಇಂಥ ವೀಡಿಯೋಸ್ಗಳಿಗಾಗಿ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.